ಪದ್ಮ, ಮಗು ಪದ್ಮ, ಬೇ ಯಾತೆ ನನ್ನ ಮಗಳ ಕಾಣವಳು ಪದ್ಮ ನಿಮ್ಮ ಮನೆಗೆ ಬಂದಾಳ ನೋಡು. ಬೇ ಗಂಗಾವತಿ ಅಲ್ಲಿ ಇಲ್ಲ. ಬೇ ಬಸವತಿ ನಿಮ್ಮ ಮನ್ಯಾಗಾರ ಬಂದಾಳ ನಿಂಬೆ? ನನ್ನ ಮಗಳು ಯಾಕ ಕಾಣವಳು ಇವತ್ತ? ಓ ಚಂದಪ್ಪ ಮಾಮ, ನಿಮ್ಮ ಶೆಡ್ಡಿಗಾರ ಬಂದಾಳ ಏನ? ಹೌದು, ಅಲ್ಲಿ ಬಂದಿಲ್ಲ. ಛೇ, ವಿಚಿತ್ರ ಹುಡುಗಿ ಒಳೊಬ್ಬಳು ಇಂದು ಮದುವೆ ಸಂಭ್ರಮ ಇದ್ದರೂ ಕೂಡ ನಾಚಿಕೊಂಡು ಹಾಗೆ ಒಳಗಡೆ ಕುಳಿತುಕೊಂಡು ಬಿಟ್ಟಿದ್ದಾಳೆ. ಅಲ್ಲಿ ನೋಡಿದರೆ ಮದುವೆ ಮಂಟಪದಲ್ಲಿ ವಧುವಿನ ಬರುವಿಕೆಯ ನಿರೀಕ್ಷೆಯಲ್ಲಿಯೇ ಕುಳಿತುಕೊಂಡು ಬಿಟ್ಟಿದ್ದಾರೆ. ನನ್ನ ಮುದ್ದು ಪದ್ಮ ನೋಡಿದರೆ ಮನೆಯನ್ನು ಬಿಟ್ಟು ಬರಲಿಕ್ಕೆ ತಯಾರಿಲ್ಲ. ಏನೇ ಆಗಲಿ, ನನ್ನ ಜೀವನ ಇರುವುದರೊಳಗೆ ನನ್ನ ಮಗಳ ತಲೆಯ ಮೇಲೆ ಎರಡು ಅಕ್ಷತೆ ಹಾಕುವ ಆ ಭಾಗ್ಯ ಆ ದೇವರು ಬೀರಪ್ಪಜ್ಜೆಂದು ಕರುಣಿಸಿದನಲ್ಲ, ಅದೇ ನನ್ನ ಭಾಗ್ಯ. ಪದ್ಮ, ಮಗಳೇ ಪದ್ಮ, ಹೊರಗೆ ಬಾರಮ್ಮ, ಆಗಲೇ ವೇಳೆ ಆಯಿತು, ಮದುವೆ ಮಂಟಪಕ್ಕೆ ಹೋಗೋಣ. ಬಾರಮ್ಮ ಮಗು, ಬೇಗ ಬಾ.
ಕರೆದೇನಪ್ಪ ನನ್ನನ್ನು?
ಹೌದಮ್ಮ, ನಿನ್ನನ್ನೇ ಕರೆದಿದ್ದು. ಪದ್ಮ, ಇದೇನಮ್ಮ ನಿನ್ನ ವ್ಯವಸ್ಥೆ? ಇಂದು ನೀನು ಕನ್ಯಾಮಣಿಯಾಗಿ ಹೊಸ ಸೀರೆಯನ್ನುಟ್ಟು, ಕೈಗಳಿಗೆ ಹಸಿರು ಹಸಿರು ಬಳೆಗಳನ್ನು ತೊಟ್ಟು, ಜಡೆ ತುಂಬ ಹೂಗಳನ್ನು ಮುಡಿದುಕೊಂಡು ಶೃಂಗಾರದಿಂದ ಶೋಭಿಸೋಕೆ ಹೊರತು ಅದನ್ನೆಲ್ಲ ಬಿಟ್ಟು ಉಟ್ಟ ಬಟ್ಟೆಯ ಮೇಲೆ ಹಾಗೆ ಇದ್ದೆಲ್ಲಮ್ಮ ಪದ್ಮ.
ಅಪ್ಪ, ಆ ಶೃಂಗಾರ ನನಗಲ್ಲಪ್ಪ. ಅಪ್ಪ, ನಾನು ಹೊಸ ಸೀರೆಯನ್ನು ಉಟ್ಟುಕೊಂಡು ಕೈಗೆ ಹಸಿರು ಬಳೆ ಹಾಕಿಕೊಂಡು ಜಡೆ ತುಂಬ ಹೂವನ್ನು ಮುಡುಕೊಳ್ಳೋ ಭಾಗ್ಯ ನನಗಿಲ್ಲಪ್ಪ, ನನಗಿಲ್ಲ. ದುರದೈವ ಬಾಳು ಅಪ್ಪ, ನನ್ನಂತವಳಿಗೆ ಸಾಧ್ಯವಿಲ್ಲಪ್ಪ, ಸಾಧ್ಯ ಇಲ್ಲ.
ಪದ್ಮ, ಏನು ಮಾತಾಡ್ತಿದ್ದಮ್ಮ ನೀನು? ನೀನು ಮಾಡೋ ವಾಕ್ಯ ನನಗೊಂದು ಅರ್ಥವಾಗುತ್ತಿಲ್ಲ. ನೋಡಮ್ಮ, ನೋಡಮ್ಮ, ನನಗೂ ನಿನ್ನ ಮನದ ಅಂತರವ ಒಂದು ಅರ್ಥವಾಗುತ್ತಿಲ್ಲ. ನಾನು ಮದುವೆಯಾಗಿ ಈ ಮನೆಯಿಂದ ಕಾಲ್ಕಿತ್ತರೆ ನನ್ನ ತಂದೆಯವರೊಬ್ಬರೇ ಕಾಲ ಕಳೆಯಬೇಕೆಂಬ ಕೊರಗು ನಿನ್ನನ್ನು ಬಿಡದೆ ಕಾಡು ಬಿಡ ಹತ್ತಿದೆ ಅಲ್ಲವೇ?
ನೋಡಮ್ಮ, ನನ್ನ ಜನ್ಮ ಇರುವುದರೊಳಗೆ ನಿನ್ನ ತಲೆಯ ಮೇಲೆ ಎರಡು ಅಕ್ಷತೆ ಹಾಕಿದರೆ ಸಾಕು, ನನ್ನ ಜನ್ಮ ಸಾರ್ಥಕವಾಗುತ್ತದೆ. ನೀನು ಎಲ್ಲ ಚಿಂತೆ ಬಿಟ್ಟು ಒಳಗೆ ಹೋಗಿ ಹೊಸ ಸೀರೆ ನುಟ್ಟುಕೊಂಡು ಬಾರಮ್ಮ. ಮದುವೆ ಮಂಟಪಕ್ಕೆ ಹೋಗೋಣ.
ಅಪ್ಪ, ಮದುವೆಯೇ ಮಂಟಪ. ಅಪ್ಪ, ಮದುವೆ ಮಂಟಪ ನೆವೇರಿ ಮಾಂಗಲ್ಯನ ಕಟ್ಟಿಸ್ಕೊಂಡು ಮುತ್ತೈದ ಭಾಗ್ಯ ನನಗಿಲ್ಲಪ್ಪ, ನನಗಿಲ್ಲ. ಈ ನಿನ್ನ ಮಗಳು ದುರದವಿ ಅಪ್ಪ, ದುರದವಿ. ಆ ಭಾಗ್ಯ ಏನಿದ್ರು ಮುತ್ತೈದರಿಗೆ ಮಾತ್ರ ಸಲ್ಲದಪ್ಪ, ಮುತ್ತೈದರಿಗೆ ಮಾತ್ರ ಸಲ್ಲದು.
ಪದ್ಮ, ಇದೇನಮ್ಮ ನಿನ್ನ ಮಾತಿನ ಒಗಟು? ನೀನಾಡುವ ವಾಕ್ಯ ನನಗೊಂದು ಅರ್ಥವಾಗುತ್ತಿಲ್ಲ. ನೀನು ಯಾಕೋ ಒಂದು ರೀತಿ ವಿಚಿತ್ರ ರೀತಿಯಲ್ಲಿ ಮಾತನಾಡುತ್ತಿರುವೆ. ನಿನ್ನ ಹೃದಯದಲ್ಲಿ ಯಾವುದೋ ಒಂದು ಮುಖ್ಯವಾದ ವಿಷಯ ಅಡಕವಾಗದಂತೆ ಕಾಣಿಸುತ್ತದೆ. ನಿಸಂಕೋಚಿಯಾಗಿ ಹೇಳಮ್ಮ, ಏನು ನಿನ್ನ ಮುಖ ವೇದನೆ?
ಅಪ್ಪ, ಇಂಥ ಸಮಯದಲ್ಲಿ ಹೆತ್ತ ತಾಯಿ ಇದ್ದಿದ್ರೆ ಅವಳು ಮುಂದೆ ಅತ್ತು ಕರೆದು ನನ್ನ ದುಃಖವನ್ನು ಹೇಳ್ಕೊಳ್ತಾ ಇದ್ನಪ್ಪ. ಆದರೆ ಆ ಭಾಗ್ಯವನ್ನು ನಾನು ಪಡೆದುಕೊಂಡು ಬಂದಿಲ್ಲಪ್ಪ. ಆ ದುಃಖವನ್ನು ನಿನ್ನ ಮುಂದೆ ಹೇಳಿದ್ರೆ ತಡ್ಕೊಳ್ಳೋ ಶಕ್ತಿ ನಿನಗಿಲ್ಲಪ್ಪ, ನಿನಗಿಲ್ಲ. ಯಾವ ರೀತಿ ನಿನಗೆ ಆ ವಿಷಯ ತಿಳಿಸ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲಪ್ಪ.
ಪದ್ಮ, ಪದ್ಮ, ಅಳಬೇಡಮ್ಮ. ವಿಷಯ ಏನು ಬಿಚ್ಚಿ ಹೇಳಮ್ಮ. ನಾನು ನಿನ್ನ ತಂದೆ ಅಲ್ಲ ತಾಯಿ ಅಂತ ತಿಳಿದುಕೊಂಡು ನಿನ್ನ ಮನದ ತೊಂದರೆಯನ್ನು ಬಿಡಿಸಿ ಹೇಳಮ್ಮ.
ಅಪ್ಪ, ಹೇಳುತ್ತೇನೆಪ್ಪ, ಹೇಳುತ್ತೇನೆ. ಹೆತ್ತವರು ಮುಂದೆ ಹೇಳದೆ ಮತ್ತಾರು ಮುಂದೆ ಹೇಳ್ಕೊಳ್ಳಲ್ಲಪ್ಪ ಈ ನನ್ನ ಸಂಕಟವನ್ನು. ಅಪ್ಪ, ಜೇನು ಹುಳಗಳು ಒಂದನ್ನು ಗೂಡಿ ಒಂದು ತೊಟ್ಟೆ ಜೇನನ್ನು ಕಟ್ಟುತ್ತದೆಪ್ಪ. ಆದ್ರೆ ಆ ಹುಳಗಳು ಸಿಹಿಯಾದ ಜೇನನ್ನು ತಂದು ಅದರಲ್ಲಿ ಮಧುವಾಗಿ ಇಟ್ಟಿರ್ತದೆ. ಆದ್ರೆ ಆ ಹುಳಗಳು ಕಟ್ಟಿದ ಸವಿಯಾದ ಜೇನನ್ನು ಒಂದು ಕೆಟ್ಟವಾದ ವಿಷಜಂತುವನ್ನು ನೋಡಿ ಆ ಸಿಹಿಯಾದ ಜೇನವನ್ನು ಕದ್ದು ಹೋಗುತ್ತಿದೆಪ್ಪ, ಕದ್ದುಕೊಂಡು ಹೋಗುತ್ತಿದೆ. ಆ ಹುಳಗಳು ಆ ಸವಿದ ಜೇನನ್ನು ನೋಡಿ ಮರುಗಿ ಮರುಗಿ ಸಾಯೋ ಸ್ಥಿತಿ ಇದೆಯಪ್ಪ. ಅದರಂತೆ ನಿನ್ನ ಮಗಳ ಬಾಳು. ನಿನ್ನೆ ರಾತ್ರಿ ಯಾರಿಲ್ಲದ ಸಮಯದಲ್ಲಿ ನಿನ್ನೆ ರಾತ್ರಿ ನಿನ್ನ ಮಗಳ ಶೀಲ ಹಾಳಾಗೈತಪ್ಪ, ಹಾಳಾಗೋಯ್ತು.
ಪದ್ಮ, ಪದ್ಮ, ಇದೆ ಅಂತ ಸುಬನ್ನಿನ ಹಾಕುತ್ತಿದ್ದಮ್ಮ. ನೀನೀಗ ಕನಸಿನಲ್ಲಿ ಮಾತನಾಡುತ್ತಿರುವ ಅಥವಾ ತಲೆ ಕಟ್ಟು ಹುಚ್ಚಿ ಅಂತೆ ಮಾತನು ನನಗೊಂದು ಅರ್ಥವಾಗುತ್ತಿಲ್ಲ. ನಿನ್ನೆ ರಾತ್ರಿ ನಾನು ಮನೆಯಲ್ಲಿಲ್ಲ, ಆದರೆ ನಿನ್ನ ಶೀಲಕ್ಕೆ ವಿಷಯ ಬರೆಯುತ್ತೆ. ನಿಜ ಅಮ್ಮ, ನಡೆದ ಸಂಗತಿಯನ್ನು?
ನಿಜವಾಗ್ಲೂ ಹೇಳ್ತಾ ಇದ್ದೇನಪ್ಪ, ನಿನ್ನೆ ರಾತ್ರಿ ಯಾರಿಲ್ಲದ ಸಮಯದಲ್ಲಿ ಕಳ್ಳು ಬೆಕ್ಕು ಬಂದು ಹಾಲನ್ನು ಕುಡಿದು ಪರಾರಿ ಹಾಗೆ ಹೋಯ್ತಪ್ಪ, ಹಾಲನ್ನು ಕುಡಿದು ಹೋಯ್ತಪ್ಪ. ಅದರಂತೆ ನಿನ್ನ ಮಗಳ ಶೀಲ ಸುಟ್ಟು ಹೋಯ್ತಪ್ಪ, ಸುಟ್ಟು ಹೋಯ್ತು.
ಪದ್ಮ, ಸಾಕು ಮಾತನಾಡಿದಿರಮ್ಮ. ನಿನ್ನ ಕರಗಸ ತಿಂತಿದ್ದ ಮಾತುಗಳು ನೀನಾಡುವ ವಾಕ್ಯ ನನಗೊಂದು ಅರ್ಥವಾಗುತ್ತಿಲ್ಲ. ನನ್ನ ಹೃದಯವನ್ನು ಚೂರು ಚೂರು ಮಾಡುವ ಮಹಾಖಡ್ಗವಾಗಿದೆ. ನಿನ್ನೆ ರಾತ್ರಿ ನಿನ್ನ ಶೀಲಕ್ಕೆ ವಿಷಯ ಬರೆಯುತ್ತೆ. ನಿನ್ನ ಶೀಲವನ್ನು ಕದ್ದ ಮಹಾಕಾಳನಾರು? ನಿಜ ಹೇಳಮ್ಮ, ನಿಜ ಹೇಳು.
ಅಪ್ಪ ಹೇಳ್ತೇನೆಪ್ಪ, ಹೇಳುತ್ತೇನೆ. ಮತ್ತೆ ಬ್ಯಾರೆ ಯಾರು ಅಲ್ಲಪ್ಪ ನೀಚ, ನಿನ್ನ ಕಡವೈರಿಯಾದ ಪ್ರತಾಪನೆ ಬಂದು ನನ್ನ ಶೀಲವನ್ನೇ ಹಾಳು ಮಾಡಿದ್ನಪ್ಪ.
ಪ್ರತಾಪ್, ಕೊನೆಗೂ ನನ್ನ ಮಗಳನ್ನು ತೀರಿಸಿಕೊಂಡು ಬಿಟ್ಟೆ ಯಾತ್ರೋಯಿ. ನಾನು ಅಧಿಕಾರದಲ್ಲಿದ್ದಾಗ ನಿನಗೆ ಕಠಿಣ ಶಿಕ್ಷೆ ಕೊಟ್ಟನೆಂಬ ದೇಶಕ್ಕಾಗಿ ಏನು ಅರಿಯದ ನನ್ನ ಮುಗ್ಧ ಮಗಳ ಮೇಲೆ ಛಲದಿಂಗಿತವನ್ನು ತೀರಿಸಿಕೊಂಡು ಬಿಟ್ಟೆಯಾ? ದ್ರೋಹಿ, ನೀನಂತ ಮೋಸಗಾರನೆಂದು ನಾನು ಭಾವಿಸಿದ್ದಿಲ್ಲ. ನಿನ್ನ ಛಲವಿದ್ದರೆ ನನ್ನ ಮೇಲೆ ನನ್ನ ಪ್ರಾಣವನ್ನು ತೆಗೆದುಕೊಂಡಿದ್ದರೆ ಕೊಂಚ ಕೂಡ ಚಿಂತೆ ಇದ್ದಿಲ್ಲ. ಆದರೆ ಇಂದು ನನ್ನ ಮಗಳಿಗೆ ಮರೆಯಲಾಗದ ಗಾಯ ಮಾಡಿ ಹೋದೆ ಪ್ರತಾಪ್, ಗಾಯ ಮಾಡು.
ಅಪ್ಪ ಅಳಬೇಡಪ್ಪ, ನೀನು ಅಳಬೇಡ, ಹತ್ತು ಮನಸ್ಸಿಗೆ ಗಾಯವನ್ನು ಮಾಡ್ಕೊಳ್ಬೇಡಪ್ಪ. ಈ ನಿನ್ನ ಮಗಳಿಂದ ಒಂದು ದಿನ ಆದ್ರೂ ನಿನಗೆ ಸಂತೋಷ ಸಿಗ್ಲಿಲ್ಲಪ್ಪ. ಬರುವ ಕಷ್ಟವನ್ನೇ ಕೊಟ್ಟಿರುವೆಪ್ಪ ನಾನು. ದಯವಿಟ್ಟು ಈ ನಿನ್ನ ಹತಭಾಗ್ಯ ಮಗಳನ್ನು ಕ್ಷಮಿಸಿಬಿಡಪ್ಪ.
ಪದ್ಮಾವ, ಈ ಸದ್ಯದ ಪರಿಸ್ಥಿತಿಯಲ್ಲಿ ಪದ್ಮ, ಈ ಸದ್ಯದ ಪರಿಸ್ಥಿತಿಯಲ್ಲಿ ನೀನು ಈ ರೀತಿ ಕಣ್ಣೀರು ಹಾಕುತ್ತಾ ಕುಳಿತರೆ ಪ್ರಯೋಜನವಿಲ್ಲಮ್ಮ. ನೋಡಮ್ಮ, ನನ್ನದೊಂದು ಮಾತು ಕೇಳ್ತೀಯ? ನೀನು ಪಾಲಿಸಿ ಕೊಡುತ್ತೇನೆ ಅಂದರೆ ಮಾತ್ರ ಹೇಳುತ್ತೇನೆ, ತಪ್ಪದೆ ಪಾಲಿಸ್ತೀಯನಮ್ಮ?
ಅಪ್ಪ, ಅಪ್ಪ ತಪ್ಪದೆ ಪಾಲಿಸುತ್ತೇನೆಪ್ಪ. ಅದ್ಯಾವ ನಿಮ್ಮ ಮಾತಂತ ಹೇಳಪ್ಪ, ಖಂಡಿತವಾಗ ನಾನು ನಡೆಸಿಕೊಡುತ್ತೇನೆ.
ನೋಡಮ್ಮ, ನಾನು ಹೀಗೆ ಅಂದ ಅಂತ ತಪ್ಪು ತಿಳಿದುಕೊಳ್ಳಬಾರದು. ನಾನೇನೇ ಮಾಡಿದರೂ ನಿನ್ನ ಒಳ್ಳೆಯದಕ್ಕಂತ ಭಾವಿಸು. ನಿನ್ನೆ ರಾತ್ರಿ ನಿನ್ನ ಮೇಲೆ ನಡೆದ ದುರಂತವನ್ನು ಎಲ್ಲ ಮರೆತು ಬಿಡು. ಈ ವಿಷಯ ನಮ್ಮಿಬ್ಬರಲ್ಲಿ ಅಡಕವಾಗಿರಲಿ. ನೀನೇನು ಮನಸ್ಸಿನ ಮೇಲೆ ಪರಿಣಾಮ ಮಾಡಿಕೊಳ್ಳದೆ ಶಾಂತೇಶನ ಕೈ ಹಿಡಿಯೋದಕ್ಕೆ ಸಿದ್ಧಳಾಗು. ನನ್ನ ಮಾತಿಗೆ ಒಪ್ಪುತ್ತೀಯೇನಮ್ಮ ನೀನು?
ಅಪ್ಪ ಪರವಾಗಿಲ್ಲಪ್ಪ ನಿನ್ನ ಮಾತು. ಅಂದ್ರೆ ನಿನ್ನ ಮಗಳ ಬಾಳು ಚೆನ್ನಾಗಿರ್ಬೇಕು, ಶಾಂತೇಶನ ಬಾಳು ಹಾಳಾಗ್ಬೇಕಂತ ಹೇಳ್ತಾ ಇದ್ದೇನಪ್ಪ. ನಾಯಿ ಮುಟ್ಟಿದ ಹಳಸಿದ ದೇಹವನ್ನು ಏನು ಅರಿದ ಶಾಂತೇಶನಿಗೆ ಅರ್ಪಿಸಂತ ಹೇಳ್ತಾ ಇದ್ದೇನಪ್ಪ ನೀನು. ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ಈ ಕೆಲಸ ನನ್ನಿಂದ ಮಾಡಲು ಸಾಧ್ಯವಿಲ್ಲಪ್ಪ.
ವಿಚಿತ್ರ ಹೆಣ್ಣಮ್ಮ ನೀನು, ವಿಚಿತ್ರ ಹೆಣ್ಣು. ನಿನ್ನಂತ ಸದ್ಗುಣವಂತ ಮಗಳನ್ನು ಪಡೆದುಕೊಳ್ಳುವ ನನಗೆ ವಿಚಿತ್ರ ಹೆಣ್ಣಮ್ಮ ನೀನು, ವಿಚಿತ್ರ ಹೆಣ್ಣು. ನಿನ್ನಂತ ಸದ್ಗುಣವಂತ ಮಗಳಾಗಿ ಹುಟ್ಟಬಾರದಿತ್ತಮ್ಮ, ಹುಟ್ಟಬಾರದಿತ್ತು. ಮಗಳ ಮೇಲಿನ ಮಮತೆಗೆ ಮಾರುತೇನೆ ಮರೆತು ಮಾತನಾಡಿಬಿಟ್ಟು ಏನು ಮಳ್ಳಮ್ಮ? ಎತ್ತ ಕರೋ ಅನ್ನ ತಪ್ಪಿಗಾಗಿ ಅಂತ ಪಾಪಕ್ಕಾದರೂ ಸಿದ್ಧರಿರಬೇಕು. ಯಾಕೆಂದರೆ ಇದು ಹೆಣ್ಣೆ ಹೆತ್ತವರ ತಪ್ಪಮ್ಮ, ಈ ಹೆಣ್ಣು ಹೆತ್ತವರ ತಪ್ಪು.
ಅಪ್ಪ ಅಪ್ಪ, ಈಗಿದ್ದ ಭಾರವೇ ತುಂಬವಾಗಿದೆ ಅಪ್ಪ. ಇನ್ನು ಶಾಂತೇಶನ ಮದುವೆ ಮಾಡ್ಕೊಂಡು ತುಂಬಾ ಭಾರವಾದ ಗಂಟನ್ನು ಕಟ್ಟಿಕೊಂತ ಹೇಳ್ತಾ ಇದ್ದೇನಪ್ಪ ನೀನು. ಶಾಂತೇಶನಿಗೆ ಮೋಸ ಮಾಡಲು ನನ್ನ ಮನಸ್ಸು ಒಪ್ತಾ ಇಲ್ಲಪ್ಪ, ನನ್ನ ಮನಸ್ಸು ಒಪ್ತಾ ಇಲ್ಲ. ಏನು ಅರಿದ ದೇವ್ರಂತವ್ರಿಗೆ ನಾನು ಮೋಸ ಮಾಡಲು ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ಹಾಗಾದರೆ ಇಂದು ಮದುವೆ ಮಂಟಪದಲ್ಲಿ ನಡೆಯಬೇಕಾದ್ದು ಮದುವೆಯಲ್ಲ, ನನ್ನ ಹಾಗೂ ಶಾಂತೇಶನ ಮಾನಭಂಗ. ಕೂಡಿದ ಸಮಯದಲ್ಲಿ ಮಾನ ಕಳೆದುಕೊಳ್ಳುವುದು ಒಂದೇ, ಕೈಯಾರೆ ನನ್ನ ಕತ್ತು ಹೆಚ್ಚಿಕೊಳ್ಳುವುದು ಒಂದೇ. ಶಾಂತೇಶ್ ನಿಜವಾಗಲೂ ನಿರ್ಭಾಗ್ಯನಪ್ಪ, ನಿರ್ಭಾಗ್ಯ. ನಿನ್ನಂತ ಅಳಿಯನನ್ನು ಪಡೆದುಕೊಳ್ಳುವ ಪುಣ್ಯ ನನಗಿಲ್ಲಪ್ಪ, ನನಗಿಲ್ಲ.
ಸಾಹೇಬ್ರ, ನಿಮ್ಗೆ ಗೊತ್ತು ಗೊತ್ತು ಏನು ತಿಳಿದಿಲ್ಲೇನ್ರಿ ಅಪ್ಪ? ಅಲ್ಲಿ ಮದ್ವೆ ಅಂದರ್ದಾಗ ನೋಡಿದ್ರ ಎಲ್ಲರೂ ನಿಮ್ ದಾರಿನ ಕಾಯ್ಕೊಂತ ಕುಂತಾರ. ನೀವಿಬ್ರು ತಂದೆ ಮಗಳು ಬರಕ ರೆಡಿ ಇಲ್ಲ. ನಿಮ್ಮನ್ನ ಕರ್ಕೊಂಡು ಬಾ ಅಂತ ಕಳ್ಸ್ಯಾರ ನಮ್ಮ ಸಾಹೇಬ್ರು. ಬರ್ರಿ ಹೋಗೋಣ.
ಬಾ ಪಂಪಾಪತಿ, ಸದ್ಯ ನಾವು ಮದುವೆ ಮಂಟಪಕ್ಕೆ ಬರ್ಲಿಕ್ಕೆ ಸಿದ್ಧರಾಗಿದ್ವಿ. ಅಟ್ರಲ್ಲಿ ನೀನು ಬಂದು ಬಿಟ್ಟಿ, ಬಹಳ ಒಳ್ಳೆಯಿತು. ಬಾ ಬಾ ಪಂಪಾಪತಿ, ಮದುವೆಗೆ ಯಾರ್ಯಾರು ಬಂದಿದ್ದಾರೆ?
ಛೇ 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 ಛೇ, ಆ ಮದ್ವೆ ವಿಷಯ ಏನ್ ಹೇಳುದ್ರಿ? ಮದ್ವೆ ಮಂಟಪದ ವಿಷಯ ಏನ್ ಹೇಳ್ಬೇಕ್ರಿ? ಸಾಕ್ಷಾತ್ ಇಂದ್ರ ಲೋಕದ ಸಂಭ್ರಮ ಇದ್ದಂಗ ನೋಡ್ರಿ. ಯಾರ್ಯಾರ ದೊಡ್ಡ ದೊಡ್ಡ ಆಫೀಸ್ನವ್ರಂತ, ಊರಿನ ಪ್ರಮುಖರಂತ ಎಲ್ಲರೂ ಕೂಡ್ಯಾರಿ. ಒಟ್ ನಿಮ್ಮ ಮಗಳು ಮದ್ವೆ ಇದೆಲ್ಲ ನೋಡಿದ್ರ ನಾನು ಮದುವೆ ಯಾಕೆ ಆಗ್ಬಾರ್ದು ಅನ್ಸುತ್ತ. ಒಟ್ಟು ಸಮುದ್ರ ಗುಣಗಳು ಆ ಶಾಂತೇಶಪ್ಪನ ಕೈ ಹಿಡಿಬೇಕಾದ್ರ ನಿಮ್ಮ ಮಗಳು ಬಹಳ ಪುಣ್ಯ ಮಾಡ್ಯಾಳ್ರಿ ಅಪ್ಪ.
ನಿಜವಾಗ್ಲೂ ನಾನು ಮಹಾ ಪುಣ್ಯವಂತಿ. ನನ್ನಂತ ಪುಣ್ಯವಂತಿ ಜಗತ್ತಲ್ಲಿ ಯಾರು ಇಲ್ಲ ಅಂತ ಕಾಣುತ್ತದೆ. ಅಪ್ಪ, ಮದುವೆಯ ಮಂಟಪವನ್ನು ಏರೋ ಭಾಗ್ಯ ನಾನು ಪಡೆದುಕೊಂಡು ಬಂದಿಲ್ಲಪ್ಪ. ಈ ಮುಖವನ್ನು ಹೊತ್ತುಕೊಂಡು ಮದುವೆ ಮಂಟಪ ಬರಲು ಸಾಧ್ಯವಿಲ್ಲಪ್ಪ, ನಾನು ಬರಲು ಸಾಧ್ಯವೇ ಇಲ್ಲ. ಅಪ್ಪ,
ನಾನು ನಿನ್ನಂತ ನಿರ್ಭಾಗ್ಯನವ,
ಅಪ್ಪ, ನಾನೊಬ್ಳು ಈ ಸಮಾಜದಲ್ಲಿ ನಿರ್ಭಾಗ್ಯಳಪ್ಪ, ನಾನೊಬ್ಳು ಈ ಸಮಾಜದಲ್ಲಿ ನಿರ್ಭಾಗ್ಯಳು.
ನಾನು ಕೂಡ ನಿನ್ನಂತ ನಿರ್ಭಾಗ್ಯನವ. ನಿನಗೆ ಅಣ್ಣನಿಲ್ಲ, ನನಗೆ ತಂಗಿನಿಲ್ಲ ನೋಡವ. ಈ ಜನ್ಮದಾಗ ನಾವಿಬ್ರು ಅಣ್ಣ ತಂಗಿಯರಾಗಿ ಬಾಳಿ ಬದುಕೋಣ. ನೀನು ಮಾತ್ರ ಯಾವ ಕಾರಣಕ್ಕೂ ಕಣ್ಣೀರು ಹಾಕಬಾರದವ್ವ, ಕಣ್ಣೀರು ಹಾಕಬಾರದು.
ಪಂಪಾಪತಿ, ಈ ಸದ್ಯ ನಮ್ಮನ್ನು ಕರೆಯಲಿಕ್ಕೆ ಬಂದಿರುವೆ ಅಲ್ಲವೇ?
ಯಾಕ್ರಿ ನಿಮ್ಗೆ ಅನುಮಾನ ಏನ್ರಿ? ತಪ್ಪದ ನಿಮ್ಮನ್ನ ಬಿಟ್ಟು ಬರಬೇಡ, ಗಟ್ಟಿಗೆ ಕರ್ಕೊಂಡು ಬಾ ಅಂತ ಕಳ್ಸ್ಯಾರ ನಮ್ಮ ಸಾಹೇಬ್ರು. ಬರ್ರಿ ಹೋಗೋಣ.
ನೋಡು ಪಂಪಾಪತಿ, ಸಾಮಾನುಗಳು ಬಹಳ ಇವೆ, ನಿನಗೊಬ್ಬನಿಗೆ ಒಯ್ಯಲಿಕ್ಕೆ ಆಗುವುದಿಲ್ಲ. ಕನ್ಯಾಮಣಿಯನ್ನು ಕರೆದುಕೊಂಡು ನಾವು ಕಾರಿನಲ್ಲಿ ಬರುತ್ತೇವೆ. ನೀನು ಮುಂದೆ ಹೋಗಿ ಎಲ್ಲರಿಗೂ ಈ ವಿಷಯವನ್ನು ಮುಟ್ಟಿಸು.
ಆಯ್ತು ಬಿಡ್ರಿ, ಹಾಗಾದ್ರ ನೀವು ಕಾರ್ನ್ಯಾಗ ಬರ್ರಿ, ನಾನು ಮುಂದೆ ಹೋಗಿ ವಿಷಯ ತಿಳಿಸ್ತೇನೆ.
ಹಾ, ಸ್ವಲ್ಪ ನಿಲ್ಲು ಪಂಪಾಪತಿ, ನಾನೊಂದು ಚೀಟಿ ಬರೆದು ಕೊಡುತ್ತೇನೆ, ನೀನು ತಪ್ಪದೆ ಶಾಂತೇಶನ ಕೈಯಲ್ಲಿ ಮುಟ್ಟಿಸಬೇಕು.
ಚೀಟಿ ವಿಷಯ ನನಗೆ ಹೇಳ್ತಿರಲ್ರಿ, ನೀವೊಂದು ಬರೆದು ಕೊಡ್ರಿ, ಮುಟ್ಟಿಸ್ತೇನೆ.
ಆ ಪಂಪಾಪತಿ, ಈ ಚೀಟಿಯನ್ನು ಬಲು ಹುಷಾರಾಗಿ ಮುಟ್ಟಿಸು, ಯಾಕೆಂದರೆ ಇದರಲ್ಲಿ ಮುಖ್ಯವಾದ ವಿಷಯ ಅಡಕವಾಗಿದೆ. ನೀ ಈಗ ಅರ್ಜೆಂಟ್ ಹೋಗಿ ಈ ಚೀಟಿ ಮುಟ್ಟಿಸು.
ಅದ್ರ ಕಾಳಜಿ ಬಿಡ್ರಿ ನೀವು, ಸದ್ಯ ಹೋಗಿ ನಾನು ಅವ್ರಿಗೆ ಚೀಟಿ ಮುಟ್ಟಿಸ್ತೀನಿ. ಅವ್ರು ಹಿಂದೆ ಕಾರ್ನ್ಯಾಗ ಬರ್ತಾರ್ರಿ ಅಂತ ಹೇಳಿ ಈ ಚೀಟಿ ಮುಟ್ಟಿಸ್ತೀನಿ ನೋಡ್ರಿ. ಹಾಗಾದ್ರ.
ಅಪ್ಪ, ಪಂಪಾತಿ ಬಂದ ಮುಂದ ನಾವು ಕಾರಲ್ಲಿ ಬರ್ತೀವಿ, ನೀನ್ ನಡಿ ಅಂತ ಚೀಟಿಯನ್ನು ಕೊಟ್ಟು ಕಳಿಸಿದಿ. ಏನಪ್ಪ ಈ ಒಗಟಿನ ಗುಟ್ಟು ಏನಂತ ಬಿಡಿಸಲಾಗದ್ರು ಹೇಳ್ಬಾರ್ದೇನಪ್ಪ?
ಪದ್ಮ, ಅದಕ್ಕೆ ನೀನೇನು ಕೊಂಚ ಕೂಡ ಚಿಂತೆ ಮಾಡಬೇಡಮ್ಮ. ಆ ಚೀಟಿಯಲ್ಲಿ ಬರೀ ನಾನು ಕಹಿ ತುಂಬಿದ ವಿಷಯವನ್ನೇ ಬರೆದು ಕಳಿಸಿದ್ದೇನೆ. ಇಂದು ನಾವು ಮದುವೆ ಮಂಟಪಕ್ಕೆ ಹೋಗುವುದೇ ಬೇಡ. ಇಂದು ರಾತ್ರಿ ಹೇಗಾದರೂ ಮಾಡಿ ಇಲ್ಲೇ ಕಳೆಯೋಣ. ಬೆಳಗ್ಗೆ ಎದ್ದು ಮುಂದಿನ ವಿಚಾರ ಮಾಡಿದರೆ ಆಯಿತು. ನೀನು ಒಳಗೆ ಹೋಗಿ ವಿಶ್ರಾಂತಿ ತೆಗೆದುಕೊಂಡು ಬರಮ್ಮ, ಒಳಗೆ ಹೋಗು ವಿಶ್ರಾಂತಿ.
ದನಿಯೋಳೆ ಮೀನ ಕಣ್ಣೊಳೆ ಸೊಬಗು ನೀ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೊಳೆ ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇನ್ನು ನನಗಿಲ್ಲ, ನೀನು ಸಿಕ್ಕಾಗಿದೆ. ನೀನು ಸಿಕ್ಕಿದ್ದ ನಾನಲ್ಲಿಂದ ನೀನೇ ಅಲ್ಲವೇ. ಜೇನ ದನಿಯೋಳೆ ಮೀನ ಕಣ್ಣೊಳೆ ಸೊಬಗು ನೀ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇನ್ನು ನನಗೆ ನೀನು ಸಿಕ್ಕಾಗಿದೆ.
ಹೋಗೋ ನನ್ನ ಆ ಜನ್ಮಕ್ಕೆ ಬೆಂಕಿ ಹಚ್ಚ. ಅಲ್ಲ, ನನಗಂತ್ರಿ ಈ ಜನ್ಮದ ಮದುವೆ ಆಗೋ ಲಕ್ಷಣ ಇಲ್ಲ ಅಂತ ಕಾಣತ್ತಂತಿ ನಾನು. ಯಾಗೂ ನಾನು ಶಾಂತೇಶಪ್ಪರ ಮದುವೆಗೆ ಹೊಕ್ಕಿನ, ಅಲ್ಲೇ ನಾನು ಎಲ್ಲರಿದ್ರೆ ನನ್ನ ಸಮಸ್ಯೆ ತೋಡ್ಕೊಂತೀನಿ. ಅಟ್ಲೀಸ್ಟ್ ಒಂದು ಕುಡ್ಡೆರೆ ಇರಲಿ, ಕುಂಟೆರೆ ಇರಲಿ, ಉದ್ದನರ ಇರಲಿ, ಗಿಡ್ಡನರ ಇರಲಿ, ಲಾಸ್ಟಿಗೆ ಮೇಟಿ ದುಳಮರ ಇರಲಿ, ಮೇಟಿ ದ್ಯಾಮವ್ರ ಇರಲಿ, ಗೋಣಿ ಅಂಕವ್ರ ಇರಲಿ, ನಿಮ್ಮ ನಾಲ್ಕಿನ್ರಿ ಪೊಲೀಸ್ ಅಂದ್ರೆ ಸಾಕು. ಸಾಟ್ನ ಬೀರ್ಲಿಂಗೇಶ ಗುಡಿಯಾಗ ಹೋಗಿ ತಾಳಿ ಕಟ್ಕೊಂಡ್ ಬಂದ್ ಬಿಡ್ತೀನಿ ನಾನು.
ಏನಪ್ಪ, ನೀನು ಇದೇ ಊರಿನವನೇನು?
ಹೌದ್ರಿ, ಖುದ್ದ ಇದೇವ್ರನ್ನ ತಿಳ್ಕೊಡ್ರಿ. ಅಂದಂಗೆ ಏನಾಗ್ಬೇಕೈತಂದ್ರ ನೀ ಈ ಊರಿಗೆ ಹೊಸಬ್ರು ಅಂತ ಕಾಣತ್ತ, ನಿಮ್ಮ ಹೆಸರು ಏನು ಹೇಳ್ರಿ?
ನನ್ನ ಹೆಸರು ಡಾಕ್ಟರ್ ಸಂಜಯ್ ಅಂತ. ನಾನು ಇದೇ ಊರಿಗೆ ಹೊಸದಾಗಿ ಬಂದಿರುವ ಸರ್ಕಾರಿ ಆಸ್ಪತ್ರೆ ಸರ್ಜನ್.
ಬಂದದ್ದು ಭಾಳ ಚಲೋ ಆತ್ ಬಿಡ್ರಿ. ನಿಮಗೆ ಮಕ್ಳು ಎಷ್ಟು ಜನ ಅದ್ರ, ಅದ್ರಾಗ ಹೆಣ್ಮಕ್ಳು ಎಷ್ಟು ಜನ ಅದ್ರ ಮೊದಲು ತಿಳಿಸ್ರಿ ನನಗ.
ಛೇ, ವಿಚಿತ್ರ ವ್ಯಕ್ತಿಯಪ್ಪ ನೀನು. ನನಗಿನ್ನೂ ಮದುವೆನೇ ಆಗಿಲ್ಲ, ಮಕ್ಕಳೆಲ್ಲಿಂದ ಬರಬೇಕು?
ಥೋ ಥೋ ಥೋ, ನಿಮಗೂ ಮದುವೆ ಆಗಿಲ್ಲ ಅಂದ್ರೆ ನೀವು ನಮ್ಮ ಲಿಸ್ಟಿಗೆ ಸೇರಿದ ಅಂದಾಗ ಆತು ಅಲ್ರಿ ಡಾಕ್ಟ್ರೆ. ಕೈಯಾಗ ಬ್ಯಾಗ್ ಹಿಡ್ಕೊಂಡು ಇತ್ಲಾಗ ಎಲ್ಲಿಗೆ ಹೊಂಟ್ರಿ?
ಇಲ್ಲಿ ನನ್ನ ಸ್ನೇಹಿತನೊಬ್ಬ ಇನ್ಸ್ಪೆಕ್ಟರ್ ಅನಂತ್ ಅಂತ ಇದ್ದಾರೆ. ಇವತ್ತು ಅವರ ಮಾವನ ಮದುವೆ, ಅಂದ ಶಾಂತೇಶ್ ಅವರ ಮದುವೆ. ಅಂದ ಹಾಗೆ ನಾನು ಅವರ ಮದುವೆಗೆ ಹೋಗಬೇಕು. ಆದರೆ ನಾನು ಅವರ ಮನೆಯನ್ನೇ ನೋಡಿಲ್ಲ. ನೀನೇನಾದರೂ ನೋಡಿದ್ದೇನಪ್ಪ?
ಪಕ್ಕಾ ಗೊತ್ತತ್ ಬರ್ರಿ, ನಾನಾ ಅದ ಮದಿಗೆ ಹೋಗಕತ್ತೀನಿ. ಅಂದ್ರೆ ನೀವು ನಮ್ಮ ಸಾಹೇಬ್ರ ಶಾಂತೇಶಪ್ಪರ ಸ್ನೇಹಿತನ್ರಿ?
ಹೌದಪ್ಪ, ಶಾಂತಿ ಅನಂತ ಮತ್ತು ನಾವಿಬ್ಬರು ಒಂದೇ ಕಾಲೇಜಿನಲ್ಲಿ ಓದಿದ ಪ್ರಾಣ ಸ್ನೇಹಿತರು. ಅಂದ ಹಾಗೆ ನೀನ್ಯಾರು? ನಿನ್ನ ಪರಿಚಯವೇ ನನಗೆ ಆಗಲಿಲ್ಲವಲ್ಲ.
ಸರ್, ನನ್ನ ಹೆಸರು ಕೋದಂಡ ಅಂತ, ನಾ ಈ ಊರಿನ ಪೊಲೀಸ್ ಕಾನ್ಸ್ಟೇಬಲ್ ರೀ. ನನ್ನ 10 ವರ್ಷ ಆತು ನಾನು ಪೊಲೀಸ್ ಸರ್ವಿಸ್ ಮಾಡಕತ್ತಿ. ನಂದಂತ ಅದು ಹೇಳ್ಕೊಳಕ್ಕೆ ಸಾಕಷ್ಟು ಆಸ್ತಿ ಐತ್ರಿ. ಆದ್ರೆ ನಮ್ಮ ಮನ್ಯಾಗ ಒಂದು ಹೆಣ್ಣಿಲ್ಲ ನೋಡ್ರಿ ನನ್ನ ಜನ್ಮಕ್ಕೆ.
ಒಳ್ಳೆ ಕಾಮಿಡಿಯಾಗಿ ಮಾತನಾಡುತ್ತೀಯಪ್ಪ ನೀನು. ಪೊಲೀಸ್ ಖಾತೆದಾಗ ಕೆಲಸ ಮಾಡುವರು ಹೆಚ್ಚು ಹೆಂಡತಿಯ ಕಡೆಗೆ ಚಿಂತೆ ಮಾಡಬಾರದು. ಏಕೆಂದರೆ ದೇಶದ ರಹಸ್ಯ ಅವರ ಕೈಯಲ್ಲಿ ಅಡಗಿರುತ್ತದೆ. ಒಟ್ಟಾರೆ ಕಾಕಿ ಬಟ್ಟೆ ತೊಟ್ಟ ಮೇಲೆ ಕರ್ತವ್ಯ ನಿಷ್ಠರಾಗಿ ಕೆಲಸ ಮಾಡಬೇಕೇ ವಿನಾ ಏಡಿಗಳಂತಾಗಬಾರದು.
ಹೇ, ನೀವು ಭಾಳ ಬುದ್ಧಿವಂತರ ಕಂಡು ಬಿದ್ರಪ್ಪ ಅಂತ ಕಾಣತ್ತಂತೀನಿ ನಾನು. ಏನಾಯ್ತು ನನಗೆ ಕಣ್ಣ ಪತ್ತೆ ಹಚ್ಚಿ ಕೊಡ್ತಾರ ಅಂದ್ರ ಕಾನೂನು ಕರ್ತವ್ಯ ಅಂತ ಶುರು ಮಾಡ್ದಲ್ರಿ ಡಾಕ್ಟ್ರೆ. ಅಲ್ರಿ ಡಾಕ್ಟ್ರೆ, ಹೊತ್ತು ಗೊತ್ತಿಲ್ಲದ 24x7 24 ತಾಸು ಹಾಸ್ಪಿಟ್ಲಾಗ ಡ್ಯೂಟಿ ಮಾಡ್ತೀರೇನ್ರಿ ನೀವು?
ಇರುತ್ತೇನೆ, ಅವಶ್ಯಕವಾಗಿ ಇರುತ್ತೇನೆ. ಏಕೆಂದರೆ ಈಗಿನ ಕಾಲದಲ್ಲಿ ಮನುಷ್ಯನಿಗೆ ರೋಗ ರುಜಿನಗಳು ಯಾವ ಸಮಯದಲ್ಲಿ ಹೇಗೆ ಬರುತ್ತದೆ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಒಟ್ಟಾರೆ ತಾವು ಪೊಲೀಸ್ ಖಾತೆಯಲ್ಲಿದ್ದು ಕಳ್ಳರ ಜೊತೆಗೆ ಹೋರಾಡುತ್ತೀರಾ, ನಾವು ಡಾಕ್ಟರ್ ಆಗಿದ್ದು ರೋಗಿಗಳ ಜೊತೆಗೆ ಹೋರಾಡುತ್ತೀವಿ ಅಷ್ಟೇ.
ಅದ ಅಂದಾಗ ಪಕ್ಕ ಆತ್ ಬಿಡ್ರಿ. ಅಲ್ರಿ ಡಾಕ್ಟ್ರೆ, ಈ ನಿಮ್ಮಂಗ ಈಗಿನ ಕಾಲದಾಗ ಯಾರಾದ್ರಿ ಡಾಕ್ಟ್ರು? ಒಬ್ರಿಗೊಬ್ರು ಡಾಕ್ಟ್ರು ಸರಿಯಾಗಿ ಡ್ಯೂಟಿನ ಮಾಡಂಗಿಲ್ಲ. ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಅದ್ರಾಗ ಸರ್ಕಾರದಿಂದ ಬಂದಂಥ ಗುಳಿಗೆಗಳನ್ನ ಬಂದಂಥ ಸರ್ಕಾರದಿಂದ ಬಂದ ಗುಳಿಗೆಗಳನ್ನ ದೋ ನಂಬರ್ ಯಾರಿಗೆ ಮಾರಿ ಬಿಡ್ತಾರ. ತಮ್ಮ ದೋ ನಂಬರ್ ಯಾರು ತಮ್ಮ ಲಂಚ ಬೆಳೆಸ್ಕೊಂಡ್ಬಿಡ್ತಾರ. ಎಲ್ಲಿ ನೋಡಿದ್ರು ರೊಕ್ಕ ರೊಕ್ಕ ರೊಕ್ಕ.
ಕೋದಂಡ, ನೀನಾಡುವ ಮಾತು ಸರಕಾರ ಕೊಡುತ್ತಿರುವ ಸವಲತ್ತನ್ನು ಸರ್ವರು ಅರ್ಥ ಮಾಡಿಕೊಂಡು ನಡೆದರೆ ನಮ್ಮ ಭಾರತ ದೇಶ ಉದ್ಧಾರವಾಗುವುದರಲ್ಲಿ ಸಂದೇಹವಿಲ್ಲ. ಆ ಲಂಚವೆಂಬ ಅಂಕುಶ ನಮ್ಮ ದೇಶವನ್ನು ನಾಶ ಮಾಡುವ ಸೋಂಕು ರೋಗವಾಗಿ ಬಿಟ್ಟಿದೆ. ಅಂತವರ ಆ ಲಂಚವೆಂಬ ಆಸೆಗೆ ಬೀಳದಂತೆ ನೋಡಿಕೊಂಡು ಹೋಗುವುದು ನಮ್ಮಂತ ಅಧಿಕಾರಿಗಳ ಕರ್ತವ್ಯ.
ಹೌದು ಹೌದು ಬಿಡ್ರಿ, ನಿಮ್ಮ ಮಾತ್ರ ಕರೆಕ್ಟ್ ಐತ್ರಿ ಡಾಕ್ಟ್ರೆ. ಅವಾಗಲೇ ಟೈಮ್ ಯಾಕೆ ಬಂತು? ಮುಹೂರ್ತಕ್ಕೆ ಮೊದಲು ಮುಹೂರ್ತಕ್ಕೆ ಅಕ್ಕಿ ಕಾಳು ಹಾಕಕ್ಕೆ ಹೋಗೋಣ ನಡ್ರಿ.
ಆಯ್ತು, ನಡೆ ಕೋದಂಡ.